ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಬಾಲ್ಕೋಟೆ ಜಿಲ್ಲಾ ಘಟಕದ ಜಿಲ್ಲಾ ಕಾರ್ಯದರ್ಶಿಯಾದ ನಾನು ರುದ್ರೇಶ್ ಹುಣಸಿಗಿಡ ಇವತ್ತಿನ ದಿನ ಬದಾಮಿ ತಾಲೂಕಿನ ಘಟಕದ ವತಿಯಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ ಏನಂದರೆ ಐದು ದಿನಗಳ ಹಿಂದಗಡೆ ರಾತ್ರಿಯ ಸಮಯದಲ್ಲಿ ಅರಣ್ಯ ಇಲಾಖೆಯವರು ರಾತ್ರಿಯ ದಿನ ಶಿಸಿ ನಡೆಯುತ್ತಿರುವಾಗ ಸಿ ಎಂ ಅವರು ಬರ್ತಾ ಇದ್ದಾರೆ ಅಂತಂದ್ರೆ ಶಿಸಿ ನಡ್ತಾ ಇದ್ದಾಗ ನಮ್ಮ ಮಾಧ್ಯಮ ಮಿತ್ರರು ಅಲ್ಲಿ ಹೋಗಿ ಕೇಳಿದಾಗ ಒಬ್ಬ ಅರಣ್ಯ ಇಲಾಖೆಯ ಅಧಿಕಾರಿಗಳು ಯಾವ ರೀತಿಯಾಗಿ ಸ್ಪಂದನೆ ಮಾಡಬೇಕಾಗಿತ್ತು ಯಾವ ವರ್ತಿಸಬೇಕು ವರ್ತಿಸಬೇಕನ್ನೋದು ತಿಳಿದಿತ್ತೆ ತಿಳಿದಿಲ್ಲ ನನಗೆ ಗೊತ್ತಿಲ್ಲ ಆದರೆ ಒಬ್ಬ ನಮ್ಮ ಮಾಧ್ಯಮ ಮಿತ್ರರ ತೋಲ್ ಪಟ್ಟಿಯನ್ನು ಒಬ್ಬ ನ್ಯೂಸ್ ಚಾನಲಿನ ನ್ಯೂಸ್ ಚಾನಲಿನ ಒಂದು ತೋಳ್ಪಟ್ಟಿಯನ್ನು ಏನು ಇಡದು ಎಳ್ದಾರ ಅದು ಎಷ್ಟರ ಮಟ್ಟಿಗೆ ಸರಿ ಇದೆ ಇಲ್ಲಿನ ಅಲ್ಲಿನ ಒಬ್ಬ ಅರಣ್ಯ ಇಲಾಖೆಯ ಒಬ್ಬರು ಸಚಿವರು ಇದ್ದಾರೆ ಅಂದ್ರೆ ಇದು ಬಿದರ್ನಂತ ಒಂದು ಘಟನೆ ಅಂತ ಅಂದ್ರೆ ಬಿದರ್ನಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿ ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದ್ದಕ್ಕ ಒಂದು ಗಂಭೀರವಾದಂತಹ ಇದು ಒಂದು ಘಟನೆ ಇದು ಹೌದು ಆದರೆ ಇತ್ತಿನ ಈ ಒಂದು ಐದು ದಿನಗಳಲ್ಲಿ ತಿಳಿಸಿದಂತ ಮಾಹಿತಿ ಪ್ರಕಾರ ಏನಂದ್ರೆ ಒಬ್ಬ ಅಧಿಕಾರಿಗಳನ್ನೂ ಅಮಾನತು ಅಂತ ಹೇಳ್ತಾ ಇದ್ದಾರೆ ಅದು ಒಬ್ಬನು ಮಾಡೋಕ್ಕಿಂತ ಇನ್ನೂ ಐದು ಪತ್ರಕರ್ತರಿಗೆ ರೀತಿಯ ಪರ್ಮಿಷನ್ ಇರೋದಿಲ್ಲ ನಾವು ಯಾವದೇ ಆದಂತ ವಿಡಿಯೋ ಮಾಡ್ಕೋಬಹುದು ಡೈರೆಕ್ಟ್ ಆಗಿ ನೇರವಾಗಿ ಲೈವ್ ಆಗಿ ತಗೋಬಹುದು ಅದಕ್ಕೆ ಯಾವುದೇ ಆದಂತ ಪರ್ಮಿಷನ್ ತೋರುವ ಅವಶ್ಯಕತೆ ಇಲ್ಲ ಆ ಅಧಿಕಾರಿಗಳನ್ನ ಯಾವ ಮಾತಾಡಿದಾರಲ್ಲ ಆ ಅಧಿಕಾರಿಗಳನ್ನು ಮೊದಲು ಸಸ್ಪೆಂಡ್ ಮಾಡಿ ಯಾಕಂದ್ರೆ ಇನ್ನೂರಿಂದ ನಾಲ್ಕೈದು ಮಂದಿಗಳು ಏ ತಿಕಾ ಮುಚ್ಕೊಂಡು ಹೋಗ ತೀರ್ತಾ ಇದ್ದಾರೆ ಅಂದ್ರೆ ಇವರು ಒಬ್ಬ ಮಾಧ್ಯಮ ಮಿತ್ರರು ಈ ರೀತಿಯಾಗಿ ಮಾತಾಡ್ಬಿಡುದು ಅಸಭ್ಯವಾಗಿ ಮಾತಾಡ್ತ ಮಾತಾಡಿದ್ದು ಆ ಅಧಿಕಾರಿ ಆ ಅಧಿಕಾರಿಗಳನ್ನು ಮೊದಲ ಸಸ್ಪೆಂಡ್ ಮಾಡಿ ಯಾಕಂದ್ರೆ ಅವನನ್ನು ಉಳಿಸಿಕೊಳ್ಳಲು ಸಚಿವರಾದಂತ ಅಲ್ಲಿನ ಸಚಿವರಾದಂತ ಕೆಲಸ ಮಾಡ್ತಾ ಇದ್ದಾರೆ ಯಾಕೆಂದ್ರೆ ಇಲ್ಲಿ ದೌರ್ಜನ್ಯ ದಬ್ಬಾಳಿಕೆ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಈ ಇತ್ತೀಚಿನ ದಿನಗಳಲ್ಲಿ ಮಾಧ್ಯಮಿತರ ಮೇಲೆ ದಿನ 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 ದಿನಕ್ಕೂ ಹಳ್ಳಿ ನಡೀತಾ ಇದೆ ಇದನ್ನ ಕೇಳ್ತಾ ಇಲ್ಲ ಯಾಕೆ ಕೇಳ್ತಾ ಇಲ್ಲ ಎಲ್ಲಾ ಮಾಧ್ಯಮಿತರು ಒಂದು ಸಲ ಎಲ್ಲಾರು ಕೂಡಿಕೊಂಡು ಎಲ್ಲಾ ಕಡೆನೂ ಮನವಿ ಕೊಡಿ ಯಾಕಂದ್ರೆ ಅಂದ್ರೆ ಏನಂದ್ರೆ ಈಗ ಮಾಧ್ಯಮದವರ ಮೇಲೆ ಹಲ್ಲೆ ಆಗ್ತಕ್ಕಂಥ ಪ್ರಕರಣಗಳು ಜಾಸ್ತಿ ಆಗ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಯಾವುದೇ ಇಲಾಖೆ ಇರಬಹುದು ರಾಜ್ಯದ ಯಾವುದೇ ಇಲಾಖೆ ಆಗಿರಬಹುದು ಮಾಧ್ಯಮದವರ ಮೇಲೆ ಹಲ್ಲೆ ಮಾಡಿದ್ರೆ ಅವ್ರ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕಂತ ತಮ್ಮ ಆಗ್ರಹ ಆಗ್ತಿದೆ ಹೌದು ಸರ್ ನಾವು ಬದಾಮಿ ಘಟಕದಿಂದ ಇಷ್ಟೇ ಹೇಳೋದು ಇಲ್ಲಿನ ಸುದ್ದಿಗೋಷ್ಠಿ ಮಾಡ್ತಾ ಇದೀವಿ ಅಂದ್ರೆ ಅವ್ರಿಗೆ ನೇರವಾಗಿ ಹೇಳ್ತಾ ಇದ್ದೀನಿ ಅಧಿಕಾರಿಗಳಿಗೆ ರಾಜಕೀಯ ವ್ಯಕ್ತಿಗಳ ಬಿತ್ತೂರಿಯಿಂದ ಈ ಒಂದು ಹಲ್ಲೆ ಆಗ್ತಾ ಇದೆ ಇದು ಪದೇ ಪದೇ ಆಗ್ತಾ ಇದೆ ಇದು ಏನು ನಾವು ಏನ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಏನು ಮಾಧ್ಯಮ ಮಿತ್ರರು ಕೆಲಸ ಮಾಡಕತ್ತವ್ರಿಗೆ ಏನು ಬೆಲೆ ಐತಿ ಇಲ್ಲ ಅರಣ್ಯ ಸಚಿವರಿಗೆ ಈ ಮೂಲಕ ಏನು ಸಂದೇಶ ರವಾನೆ ಮಾಡ್ತಾರೆ ಈಶ್ವರ್ ಕಂಡ್ರೆ ಅವ್ರಿಗೆ ಸರ್ ಈಶ್ವರ್ ಖಂಡ್ರೆ ಸಾಹೇಬರಿಗೆ ಸಚಿವರಿಗೆ ಕೇಳ್ಕೊಳ್ಳೋದು ಏನಂದ್ರೆ ನಾ ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ ಅವ್ರನ್ನ ಐದು ಮಂದಿನ ಸಸ್ಪೆಂಡ್ ಮಾಡಿಲ್ಲ ಮುಂದಿನ ದಿನ ಮಾಡಿ ರಾಜ್ಯಾದ್ಯಂತ ನಾವು ನಮ್ಮ ಮಲ್ಲಿಕಾರ್ಜುನ ಬಂಗ್ಲೆ ಅವರ ನೇತೃತ್ವದಲ್ಲಿ ಎಲ್ಲಾ ಕಡೆ ನಾವು ಪ್ರತಿಭಟನೆ ಹಮ್ಮಿಕೊಳ್ತೀವಿ ಈ ಪ್ರತಿಭಟನೆ ಹಮ್ಮಿಕೊಂಡಾಗ ಹಮ್ಮಿಕೊಂಡಾಗ ಯಾರು ಏನು ಅಂತ ಅದಕ್ಕೆ ಯಾವುದೇ ಆದಂತ ಅಧಿಕಾರಿಗಳನ್ನ ನಾವು ಕೇಳೋದಿಲ್ಲ ಸೀದಾ ನಾವು ರೋಡಿಗೆ ಇಳಿಬೇಕಾಗತ್ತೆ ಮಾಧ್ಯಮದವರು ಒಂದ್ಸಲ ಏನಾದ್ರು ರೋಡಿಗಿಳಿದ್ರೆ ಏನಾಗುತ್ತೆ ತಮ್ಮನ್ನ ಎತ್ತಿ ತೋರಿಸೋದು ರಾಜಕೀಯ ವ್ಯಕ್ತಿಗಳನ್ನು ಅಧಿಕಾರಿಗಳನ್ನು ಸಾರ್ವಜನಿಕ ಎತ್ತಿ ತೋರಿಸುವಂತ ಕೆಲಸ ಮಾಡೋದಂದ್ರೆ ಮಾಧ್ಯಮ ಮಿತ್ರ ಮಾತ್ರ ಮಾಧ್ಯಮ ಮಿತ್ರರಿಗೆ ನ್ಯಾಯ ಒದಗಿಸಿಕೊಡ್ಬೇಕಾಯ್ತು ತಮ್ಮಲ್ಲಿ ವಿನಂತಿ ಅದೇ ರೀತಿಯಾಗಿ ಸಿದ್ದರಾಮಯ್ಯ ಸಾಹೇಬರು ಮುಖ್ಯ ಮಾಜಿ ಮುಖ್ಯಮಂತ್ರಿಯವರು ನಮ್ಗೆ ಮಾಧ್ಯಮ ಮಿತ್ರರಿಗೆ ಒಂದು ಏನಂದ್ರೆ ಎಲ್ಲಾ ರೀತಿಯಿಂದ ನೀವು ಅಹ್ ನಮ್ಗೆ ಅನುಕೂಲ ಮಾಡಿಕೊಡಕತ್ತೀರಿ ಈ ರೀತಿಯಾಗಿ ದೌರ್ಜನ್ಯ ಮಾಡ್ತಾ ಇರುವ ಅಧಿಕಾರಿಗಳನ್ನ ದಯವಿಟ್ಟು ತಾವೆಲ್ಲ ಇದನ್ನ ವಿಡಿಯೋ ನೋಡಿದ ನಂತರ ಅಧಿಕಾರಿಗಳನ್ನ ದಯವಿಟ್ಟು ಅಮಾನತ್ ಮಾಡಿ ಒಬ್ಬನ ಮಾಡಿದಿರಲ್ಲ ಒಬ್ಬರ ಮಾಡ ಬದಾಮಿ ಘಟಕದ ಉಪಾಧ್ಯಕ್ಷರಾದ ಸ್ನೇಕ್ ಮಹಂತೇಶ್ ಏನ್ ಮೊನ್ನೆ ನಡೆದಂತ ಆ ಪತ್ರಕರ್ತರು ಮಾಧ್ಯಮದ ಮೇಲೆ ಹಲ್ಲೆ ಮಾಡಿದ ಅರಣ್ಯ ಇಲಾಖೆಯವರು ಈಗ ಆಲ್ರೆಡಿ ಒಬ್ರನ್ನ ಬಂಧಿಸಿದ್ದಾರೆ ಇನ್ನೂ ನಾಲ್ಕು ಜನ ಬಂಧಿಸ್ಬೇಕಂತ ಹೇಳಿ ನಾವು ಈ ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊಂತ ಇದೀವಿ ಹಾಗೆ ಪತ್ರಕರ್ತ ಮಾಧ್ಯಮದ ಮೇಲೆ ಅಲ್ಲೇ ಒಂದು ಕಾನೂನು ಸುವ್ಯವಸ್ಥೆಯಲ್ಲಿ ಅವ್ರಿಗೊಂದು ಸುಭದ್ರತೆ ಕೊಡಬೇಕಂತ ಆ ಈ ಸರ್ಕಾರಕ್ಕ ಮನವಿ ಮಾಡ್ಕೊಂತ ಇದೀವಿ ಹಾಗೂ ರಾಜ್ಯದಲ್ಲಿರುವ ಮಾಧ್ಯಮ ಹಾಗೂ ಪತ್ರಕರ್ತರ ಮೇಲೆ ಯಾವುದೇ ಅಧಿಕಾರಿಗಳಾಗ್ಲಿ ಯಾವುದೇ ಆ ಹಲ್ಲೆ ಮಾಡಿದರೆ ಕಾನೂನು ಸುವ್ಯವಸ್ಥೆಯಲ್ಲಿ ಅವರಿಗೆ ಕಠಿಣ ಕ್ರಮ ಕೈಗೊಳ್ಬೇಕಂತ ಈ ಸರ್ಕಾರಕ್ಕ ಆ ನಮ್ಮ ಮಾಧ್ಯಮದ ಮುಖಾಂತರ ಆಗ್ರಹ ಆಗ್ರಹ ಪಡಿಸ್ತೀವಿ